ಸರತೆರೆಯೊಳಿರುತ್ತ ಅದರೊಳಗಿರಿಸುವ ಚರಣರಿಸಿದಂಥ ಗುರುವಿಗೆ ಶರಣಾರ್ಥಿ.
ಪೂಜ್ಯರು ಕಾವ್ಯವನ್ನು ಬರೀಬೇಕಾದ್ರೆ ಮುಕ್ತಾಯನ್ನ ಕುರಿತು ಆಯ್ಕೆ ಮಾಡಿಕೊಂಡಿದ್ದಾರೆ. ಮುಕ್ತಾಯಕ್ಕನ ಜೀವನವನ್ನ ತೆರೆದಿಡುವಂತಹ ಒಂದು ಕಾವ್ಯ ಇದು. ಮುಕ್ತಾಯಕ್ಕನ ಬಗ್ಗೆ ಬಹಳ ವಿಶೇಷವಾಗಿ ನಮಗೆ ಬೇರೆ ಎಲ್ಲೂ ಅಂಥ ವಿಶೇಷವಾದಂತಹ ವಿವರಗಳೇನು ನಮಗೆ ಸಿಗೋದಿಲ್ಲ. ಪೂಜ್ಯರು ಬರೆದಂತಹ ಈ ಕಾವ್ಯದಲ್ಲಿ ತತ್ವ ಅಂದ್ರೆ ಏನು ಅಂತ ಹೇಳಿ ಅರ್ಥ ಮಾಡಿಕೊಂಡಂತಹ ಮುಕ್ತಾಯಕ್ಕನ ಜೀವನ ಪೂರ್ಣ ಪ್ರಮಾಣದಲ್ಲಿ ಅರ್ಥ ಆಗ್ತಾ ಹೋಗುತ್ತೆ. ಹೆಣ್ಣು ಮಕ್ಕಳು ಸಂತರಾಗೋದಿದೆಯಲ್ಲ, ಅದು ಬಹಳ ಕಷ್ಟದ ಸಂಗತಿ. ಆ ತತ್ವವನ್ನ ಅರ್ಥ ಮಾಡಿಕೊಂಡಾಕೆಯ ಬದುಕು ಹೇಗಿರುತ್ತೆ ಅನ್ನುವಂಥದ್ದನ್ನ ಬಹಳ ಚೆನ್ನಾಗಿ ಈ ಕಾವ್ಯ ನಮಗೆ ತಿಳಿಸ್ಕೊಡ್ತಾ ಇದೆ. ಅದು ಹೇಗೆ ಆರಂಭವಾಯಿತು ಅನ್ನುವಂಥದ್ದನ್ನ ಇಡೀ ಕಾವ್ಯದುದ್ದಕ್ಕೆ ಮತ್ತೆ ಬರುವಂತಹ ಸಂಧಿ ವರ್ಗ ಇವನ್ನೆಲ್ಲ ಪ್ರಸಾದ ಅನ್ನುವ ಹೆಸರಿಂದ ಗುರುಗಳು ಅದನ್ನ ವಿಭಾಗ ಮಾಡಿದ್ದಾರೆ. ಆ ಪ್ರಸಾದ ಎರಡರಲ್ಲಿ ಸಂಸ್ಕೃತಿ ಅಂದ್ರೆ ಏನು ಅನ್ನುವಂಥದ್ದನ್ನ ಗುರುಗಳು ಹೇಳ್ತಾ ಹೋಗ್ತಾರೆ. ಆ ಸಂಸ್ಕೃತಿ ಅನ್ನುವಂತಹ ಭಾಗದಲ್ಲಿ ಅವರು ಏನು ಹೇಳಿದ್ದಾರೆ, ಅದೇ ಇವತ್ತಿನ ಜೀವನಕ್ಕೂ ಕೂಡ ಬೇಕಾಗಿರುವಂಥದ್ದು. ಅಲ್ಲಿ ಇಬ್ಬರು ದಂಪತಿಗಳು ಇರ್ತಾರೆ, ಅವರು ಹೇಗಿರ್ತಾರೆ ಅನ್ನೋದನ್ನ ಈ ಪದ್ಯ ವಿವರಿಸುತ್ತೆ. ಶಾಂತ ಸುಮತ ಸದಾಂತಃಕರಣದಲ್ಲಿ
ಶಾಂತ ಸುಮತ ಸದಾಂತಃಕರಣದೊಳು ಅಂತಿರುವಳು ಆ ಸದ್ವಿಚಾರಿಣಿ ಕಾಂತಿ ಕಂಗಳ ಕುಮುದಿನಿಯ ತದ್ಭಾರ್ಥ ಚರಿತಾರ್ಥಿ ಸಂತತ ಸದಾಮಣಿಯ
ಹಲೋ, ವೇದಿಕೆಯ ಮುಂಭಾಗದಲ್ಲಿ ಯಾರು ದಯಮಾಡಿ
ಫಳಕ್ಕೆಂಬಂತೆ ದಂಪತಿಯೊಪ್ಪಿಹರು ಹಸಹಂತ ಭೂಮತಿ ಸತಿಯೋ ಪ್ರಜ್ಞಾ ಪ್ರಣವನೆಂಬ ಪತಿ ಪ್ರಜ್ಞಾ ಪ್ರಣವನೆಂಬ ಪತಿ.
ತಿರುಗಾಡಬಾರ್ದು.
ಈ ಗಂಡ ಹೆಂಡತಿ ಅಂದ್ರೆ ಹೇಗಿರಬೇಕು ಅನ್ನುವುದಕ್ಕೆ ಈ ಭಾಗ ಬಹಳ ಒಳ್ಳೆಯ ಉತ್ತರವನ್ನ ಕೊಡುವಂಥದ್ದು. ಶಾಂತ ಸುಮತ ಸದಾಂತಃಕರಣದವು ಅಂತಿರುವಳು. ಮನೆಯ ಒಳಗೆ ಶಾಂತವಾಗಿರಬೇಕು ಅಂತ ಹೇಳಿ ಅಂದ್ರೆ ಪ್ರಣವನೆಂಬ ಪತಿ ಅವ ಹಾಗಿದ್ದ. ಹೇಗೆ ಬದುಕ್ತಿದ್ದ ಅವ ಅಂದ್ರೆ, ಹೆಂಡತಿ ಅಂದ್ರೆ ತನ್ನ ಅಧೀನ ಅಂತ ಹೇಳಿ ಅಂದುಕೊಳ್ಳದೆ ಇರುವಂತಹ ಒಬ್ಬ ಗಂಡಸಿವ. ಬಹಳ ಕಷ್ಟ ಈ ರೀತಿಯ ಬದುಕನ್ನ ಬದುಕುವಂಥವ್ರು. ಸಾಮಾನ್ಯವಾಗಿ ಏನಿರತ್ತೆ ಅಂದ್ರೆ ಮನೆ ಒಳಗಡೆಗೆ ತಾನು ಹೇಳಿದ್ದು ನಡೀಬೇಕು ಅನ್ನೋದಿರತ್ತೆ. ಅದನ್ನು ದಾಟಿ ಸತಿ ತನ್ನ ಅಧೀನ ಅಂತ ಅಲ್ಲ, ಒಟ್ಟಿಗೆ ಯೋಚನೆ ಮಾಡುವಂಥವ್ರು ಅನ್ನುವಂಥದ್ದನ್ನು ಇಟ್ಕೊಂಡಂಥವನು, ಸುಮತನಾಗಿರುವಂಥವನು, ದಾಂಪತ್ಯದಲ್ಲಿ ಸಮಭಾಗಿ. ಮನೆಯ ಒಳಗಡೆಗೆ ಬಹಳಷ್ಟು ಕೆಲಸ ಹೆಣ್ಣು ಮಕ್ಕಳ ತಲೆ ಮೇಲೆ ಬಿದ್ದು ಬಿಡುತ್ತೆ. ಆದ್ರೆ ಈ ದಾಂಪತ್ಯದಲ್ಲಿ ಅದನ್ನ ಸಮವಾಗಿ ಹಂಚಿಕೊಂಡಂತಹ ಪ್ರಣವ ಅನ್ನುವಂತಹ ವ್ಯಕ್ತಿ ಮತ್ತು ಪ್ರಜ್ಞಾ ಅನ್ನುವಂತಹ ಸತಿ ಇಬ್ಬರೂ ಕೂಡ ಮನೆಯನ್ನ ನಿರ್ವಹಣೆ ಮಾಡುವುದರಲ್ಲಿ ಸಮಾನವಾಗಿದ್ರು. ನೋಡಿ, ಹೊಸದಾಗಿ ಇವತ್ತಿನ ದಿನಕ್ಕೆ ನಾವು ಸಮಾನತೆಯನ್ನ ಯೋಚನೆ ಮಾಡ್ತಾ ಇದ್ದೇವೆ. ಆದ್ರೆ ಅವರು ಆ ಕಾಲದಲ್ಲಿಯೇ ಸಹನತೆಯಿಂದ ಸಮಾನತೆಯಿಂದ ಬದುಕನ್ನ ಬದುಕ್ತಾ ಇದ್ರು. ಅದಷ್ಟೇ ಅಲ್ಲ, ಕಾಯಕದ ಮಹತ್ವವನ್ನ ಅರಿತಿದ್ರು. ಕಾಯಕ ಮಾಡೋದು ಅಂದ್ರೆ ಭಾರಿ ಕಷ್ಟ. ಕಾಯಕ ಅಂತ ಹೇಳಿ ಮಾತಾಡೋದು ತುಂಬಾ ಸುಲಭ, ಕಾಯಕನ ಮಾಡ್ಕೊಂಡಿರೋದು ಕಷ್ಟ. ತಾವು ದುಡಿದಿದ್ದನ್ನ, ಬೆವರು ಸುರಿಸದೆ ಇದ್ದದ್ದನ್ನ ಮುಟ್ಟದೆ ಇರುವಂತ ಒಂದು ಬುದ್ಧಿಯನ್ನ ಒಳಗಿಟ್ಕೊಳ್ಳೋದಿದೆಯಲ್ಲ, ಅದು ಭಾರಿ ಕಷ್ಟದ ಕೆಲಸ. ಸತ್ಯಕ್ಕ ಅಂತ ಒಬ್ಳಿದ್ದಾಳಲ್ರಿ, ನಿಮಗೆ ಬಹಳ ಪರಿಚಯ ಇರುವಂತಹಕ್ಕೆ ಸತ್ಯಕ್ಕ ಅನ್ನುವಾಕೆ. ಅವಳು ಎಷ್ಟು ನಿಷ್ಠುರವಾಗಿ ಮಾತಾಡ್ತಾಳೆ ಅಂದ್ರೆ, ದಾರಿಯಲ್ಲಿ ಹೊನ್ನು ವಸ್ತ್ರ ಬಿದ್ದಿದ್ದರೆ ಮುಟ್ಟಿದರೆ ನಿಮ್ಮ ಆಣೆ, ನಿಮ್ಮ ಪ್ರಮಥನ ಆಣೆ ಅನ್ನುವ ಮಾತನ್ನ ಹೇಳಿದಂತಹ ವಚನಕಾರ್ತಿ ಸತ್ಯಕ್ಕ. ಇನ್ನ ಹಾಗೆ ಇಷ್ಟೊಂದು ಜನ ಹೆಣ್ಮಕ್ಳು ಇರೋದ್ರಿಂದ ಲಕ್ಕಮ್ಮನ್ನು ಒಂದ್ಸರಿ ನೆನಪಿಸ್ಕೊಳ್ಬೇಕು. ನಾವು ಎಷ್ಟು ತಂದ್ರು ಬೇಡ ಬೇಡ ಅನ್ನುವಂತಹ ಹೊತ್ನಲ್ಲಿ ಒಂದು ಮುಷ್ಟಿ ಅಕ್ಕಿಯನ್ನ ಹೆಚ್ಚು ತಂದಿದ್ದಕ್ಕೆ ಹೋಗಿ ವಾಪಸ್ ಅಲ್ಲಿಯೇ ಸುರಿದು ಬನ್ನಿ ಮಾರಯ್ಯ ಅಂತ ಹೇಳಿ ಗಂಡನಿಗೆ ಎಚ್ಚರಿಕೆ ಕೊಟ್ಟಂತಹ ಸತಿ ಆಕೆ. ಆ ಮಾದರಿಯಲ್ಲಿ ಇವರಿಬ್ರೂ ಕೂಡ ಇದ್ದಂಥವರು. ಅದನ್ನ ಎಷ್ಟು ಚೆನ್ನಾಗಿ ಬರೆದಿದ್ದಾರೆ ಅಂತಂದ್ರೆ, ತಮ್ಮೊಳಗೆ ತಾವೇ ಗಾನ ತಬಲಾ ಜೋಡಿಯೊಳಗೆ ಇರುವ ಮಾದರಿಯಲ್ಲಿ ಹಾಡಿಗೆ ಹೇಗೆ ತಾಳ ಬೇಕೋ ಹಾಗೆ ಗಂಡ ಮತ್ತು ಹೆಂಡತಿ ಜೀವನದಲ್ಲಿ ಇರಬೇಕು. ಒಂದು ತಾಳವಾದ್ರೆ ಮತ್ತೊಂದು ಸಂಗೀತವಾದಾಗ ಮಾತ್ರ ದಾಂಪತ್ಯ ಪೂರ್ಣ ಅಂತ ಹೇಳಿ ಅನ್ಸುತ್ತೆ. ಇಲ್ಲದೆ ಇದ್ರೆ ಎತ್ತ ಏರಿಗಿಳಿಯತ್ತೆ ಮತ್ತು ಇತ್ತ ಕಡೆ ಒಂದು ನೀರಿಗಿಳಿಯತ್ತೆ. ಆ ತರದ ದಾಂಪತ್ಯವಾದ್ರೆ ಶಿವ ಕಾಣುವ ಹೊತ್ತೆ ಬರೋದಿಲ್ಲ, ಹಾಗಾಗತ್ತೆ. ಹಾಗಿಲ್ಲದೆ ಗಾನ ಮತ್ತು ತಬಲ ರೀತಿಯಲ್ಲಿ ಇಬ್ರು ಕೂಡ ಬದುಕ್ತಾ ಇದ್ರು. ಇನ್ನು ಆ ಹೆಣ್ಣು ಮಗಳು ಹೇಗಿದ್ಲು ಅನ್ನೋದನ್ನ ಬಹಳ ಚೆನ್ನಾಗಿ ಬರೀತಾರೆ. ಬುದ್ಧಿವಂತಿಕೆ. ವಾಸ್ತವವಾಗಿ ಮನೆ ಒಳಗಡೆಗೆ ತುಂಬಾ ಹೆಣ್ಣು ಮಕ್ಕಳು ಬುದ್ಧಿವಂತರಾಗಿರಬೇಕು ಗಂಡಸರಿಗಿಂತಲೂ. ಗಂಡಸರಿಗಿಂತಲೂ ಹೆಚ್ಚು ಬುದ್ಧಿವಂತಿಕೆ ಹೆಣ್ಣು ಮಕ್ಕಳ ಒಳಗಿರಬೇಕು. ಯಾಕೆ ಅಂದ್ರೆ ಮನೆ ನಡ್ಸೋಕ್ ಆಗೋದಿಲ್ಲ ನಮ್ಮಲ್ಲಿ. ಅದಕ್ಕೆ ನೋಡ್ರಿ, ಲಕ್ಷ್ಮಿ, ಸರಸ್ವತಿ, ಪಾರ್ವತಿ ಮೂರೂ ಜನ ಮೂರು ಜಾಗಕ್ಕೆ ಸರಿಯಾದವರನ್ನ ಕೂರಿಸಿದ್ದಾರೆ. ದುಡ್ಡನ್ನ ಹೆಣ್ಣು ಮಕ್ಕಳು ಕೈಯಲ್ಲಿ ಹಿಡ್ತಾ ಮಾಡಿದ ಹಾಗೆ ಗಂಡಸರ ಕೈಯಲ್ಲಿ ಮಾಡೋದು ಕಷ್ಟ ಆಗತ್ತೆ, ಕೈಯಿಂದ ಉರುಳೋಗತ್ತೆ ಹಣ. ಹೆಣ್ಣು ಅಷ್ಟು ಸುಲಭಕ್ಕೆ ಹಣ ಬಿಚ್ಚೋದಿಲ್ಲ, ಬಹಳ ಗಟ್ಟಿಯಾಗಿರುತ್ತೆ. ಅವ್ರ ಕೈಗೆ ಹಣ ಕೊಟ್ರೆ ಅಷ್ಟು ಸುಲಭಕ್ಕೆ ಪೋಲಾಗೋದಿಲ್ಲ. ಅದಕ್ಕೆ ಮನೆಯಲ್ಲಿರುವ ಹೆಣ್ಣು ಆಕೆ ಮಹಾಲಕ್ಷ್ಮಿ ಅಂತ ಕರೆದದ್ದು, ಸುಮ್ಮನೆ ಮಹಾಲಕ್ಷ್ಮಿ ಅಂತ ಅಲ್ಲ. ಎರಡನೆಯದು ಸರಸ್ವತಿ. ಮಕ್ಕಳಿಗೆ ಏನಾದ್ರೂ ಸಂಸ್ಕಾರ ಕೊಡ್ಬೇಕಂತ ಯಾರು ತೀರ್ಮಾನ ಮಾಡಿದ್ದರೆ ನೀವೆಷ್ಟೂ ಜನ ಕೂತಿದ್ದೀರಲ್ಲ, ನೀವು ಮಾತ್ರ ಮನೆ ಮಕ್ಕಳನ್ನ ಸರಿಯಾಗಿ ಬೆಳೆಸೋಕ್ಕಾಗೋದು. ತಂದೆಗೆ ಸೂಕ್ಷ್ಮ ಗೊತ್ತಾಗೋದಿಲ್ಲ. ಯಾಕೆಂದ್ರೆ ಊಟ ಮಾಡಿಸ್ತೀರಲ್ಲ ಕೈಯಲ್ಲಿ, ಆ ಕೈಯೇ ಕೆನ್ನೆಗೂ ನಾಲ್ಕು ಬಾರಿಸಬಲ್ಲದು. ಆ ಶಕ್ತಿ ಇರೋದು ಅಮ್ಮನಿಗೆ ಮಾತ್ರ. ಮಕ್ಕಳು ಸರಿ ದಾರಿಲಿ ಇಲ್ಲ ಅಂದಾಗ ನಾಲ್ಕು ತಟ್ಟುವಂತಹ ಕೆಲಸನ ತಾಯಿ ಮಾಡ್ತಾಳ. ಅಷ್ಟೇ ಅಲ್ಲ, ಆ ಹೆಣ್ಣು ಮಗಳು ಹೊಟ್ಟೆ ಇರತ್ತಾ ಇಲ್ವಾ, ಬಟ್ಟೆ ಇರತ್ತಾ ಇಲ್ವಾ, ಮತ್ ಯಾರು ತಪ್ಪಿ ನಡವಳಿಕೆ ನಡ್ಕೊಂಡ್ರೆ ಎತ್ತಿ ಕತ್ತಿ ಎತ್ತಕ್ಕೂ ನಿಂತ್ಕೊತಾಳ್ರಿ. ಅದಕ್ಕೆ ನಿಮ್ಮನ್ನ ಪಾರ್ವತಿ ದುರ್ಗಿ ಅಂತ ಹೇಳಿ ಕರೆದದ್ದು ನಮ್ಮ ಇಡೀ ಶಾಸ್ತ್ರ. ಯಾದೇವಿ ಸರ್ವಭೂತೇಶು ಮಾತೃರೂಪೇಣ ಸಂಸ್ಥಿತ, ಯಾದೇವಿ ಸರ್ವಭೂತೇಶು ದುರ್ಗಾ ರೂಪೇಣ ಸಂಸ್ಥಿತ, ಯಾದೇವಿ ಸರ್ವಭೂತೇಶು ವಿದ್ಯಾರೂಪೇಣ ಸಂಸ್ಥಿತ, ಯಾದೇವಿ ಸರ್ವಭೂತೇಶು ಶಾಂತಿ ರೂಪೇಣ ಸಂಸ್ಥಿತ, ನಮಸ್ತಸ್ಯೈ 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 ನಮೋ ನಮಃ ಅಂತ ನಿಮ್ಮನ್ನ ಕರೆದದ್ದು ಈ ಕಾರಣಕ್ಕಾಗಿ. ಒಂದು ಕಡೆ ಹಣವನ್ನ ಇಟ್ಕೊಂಡು ಸಂಸಾರವನ್ನ ನಿಭಾಯಿಸುವ ಲಕ್ಷ್ಮಿಯಾಗಿ ನೀವಿರ್ತೀರಿ. ಎರಡನೇ ಕಡೆ ವಿದ್ಯಾ ಹೇಳ್ಕೊಡುವಾಗ ಜನನಿ ತಾನೇ ಮೊದಲ ಗುರುವು. ಅಮ್ಮ ಬಿಟ್ರೆ ಇನ್ ಯಾರಿಗ್ರು ಹೇಳ್ಕೊಡಕ್ಕಾಗತ್ತೆ ಪಾಠನ? ಹಾಲು ಕುಡಿಸ್ತಾ ಆಕೆ ಹೇಳುವ ಮಾತಿದೆಯಲ್ಲ ಮಕ್ಕಳಿಗೆ, ಅದು ಬಹಳ ದೊಡ್ಡದು, ಬಹಳ ಅಂದ್ರೆ ಬಹಳ ದೊಡ್ಡದು. ಅದನ್ನ ಮಾಡಿದ್ರಿಂದಲೇ ಮಾತೃಭಾಷೆ ಅಂತ ನಾವು ಕರೆಯೋದು, ಪಿತೃಭಾಷೆ ಅಂತ ಕರೆಯೋದಿಲ್ಲ. ಹಾಗಾಗಿ ಆ ಪಾಠ ಹೇಳುವ ಸರಸ್ವತಿಯರಾಗಿ ಮತ್ತೆ ತಪ್ಪಿದಾಗ ಕತ್ತಿ ಎತ್ತುವ, ಕೈ ಎತ್ತುವ ದುರ್ಗೆಯರಾಗಿ ತಾಯಿಯಂದ್ರನ್ನ ಕಂಡಿದೆ. ಇಲ್ಲಿ ಆ ಸತಿ ಇದ್ದದ್ದು ಕೂಡ ಹಾಗೆಯೇ ಬುದ್ಧಿವಂತಿಕೆಯಿಂದ ಇದ್ದಂತಹ ಸತಿ. ಮತ್ತೆ ತಾಳ್ಮೆ, ಬಹಳ ಸಹನೆಯಿಂದ ಇಡೀ ಮನೆಯನ್ನ ಸರಿಯಾದ ಮಾದರಿಯಲ್ಲಿ ನಡೆಸ್ಕೊಂಡು ಹೋಗ್ತಾ ಇದ್ದಂಥದ್ದು. ಮತ್ತೆ ವಿನಯವೂ ಇತ್ತು ಮತ್ತು ಶುದ್ಧವಾಗಿಯೂ ಇದ್ದಂತಹ ಮಾತೆ. ಆದ್ದರಿಂದಲೇ ಮುತ್ತಾಯಿಯನ್ನ ಆ ಮಟ್ಟಕ್ಕೆ, ಅಜಗಣ್ಣನನ್ನ ಅಷ್ಟು ಎತ್ತರಕ್ಕೆ ಆಕೆಗೆ ಬೆಳೆಸಕ್ಕೆ ಆಯಿತು. ಹೀಗೆ ಇದ್ದಂತ ಆಕೆ ಇದ್ದದ್ದರಿಂದಲೇ ಅವಳ ಬದುಕು ಬಹಳ ಸಂತೋಷವಾಗಿತ್ತು ಮತ್ತು ಸಮರಸದಿಂದಲೂ ಕೂಡ ಇತ್ತು. ಹೇಗಿರ್ತಾರೆ ಅಂದ್ರೆ ಎಷ್ಟ್ ಚೆನ್ನಾಗಿ ಬರ್ದಿದ್ದಾರೆ ನೋಡ್ರಿ ನಿಮ್ಮ ಅಜ್ಜ ಅವರು ಅಂತಂದ್ರೆ, ಮೂಗಿನಲ್ಲಿ ಎರಡು ಸೊಳ್ಳೆ ಇರ್ತಾವಲ್ರಿ, ಆ ಕಡೆಗೊಂದು ಈ ಕಡೆಗೊಂದು. ಇದ್ರಲ್ಲಿ ಒಂದು ಮುಚ್ಕೊಂಡ್ರು ಉಸಿರಾಡಕ್ಕಾಗಲ್ಲ ನಾವು. ಒಂದು ಮುಚ್ಚಿ ಒಂದ್ ನಿಮಿಷ ಉಸಿರಾಡ್ರಿ ನೋಡೋಣ, ಎಷ್ಟ್ರ ಮಟ್ಟಿಗೆ ಉಸಿರಾಡಕ್ಕಾಗತ್ತೆ. ಗಂಡ ಹೆಂಡತಿ ಅಂದ್ರೆ ಹಾಗೆ ಮೂಗಿನ ಎರಡು ಭಾಗಗಳಿದ್ದಾಗೆ ಯಾವುದು ಒಂದು ಮುಚ್ಚಿದ್ರೂ ಕೂಡ ಉಸಿರಾಟ ಪೂರ್ಣ ಆಗೋದಿಲ್ಲ. ಆ ಮಟ್ಟಕ್ಕೆ ಬದುಕಿರಬೇಕು. ಹಾಗಿದ್ದಾಗ ಮಾತ್ರ ಪ್ರಾಣಾಯಾಮ, ಯೋಗ ಅಂದ್ರೆ ಮದುವೆ ಮಾಡಿಕೊಂಡಂತ ಆ ಜೀವನ ನಡೆಯತ್ತೆ. ಮದುವೆ ಅನ್ನೋದು ಒಂದಿನಕ್ಕೆ ನಡೆದೋಗತ್ತೆ, ಅದನ್ನ ಕಟ್ಕೊಂಡು ಏನು ಆಗ್ಬೇಕಿಲ್ಲ ಹೆಚ್ಚು. ಅದಾದ್ಮೇಲಿನ ಜೀವನ ಬದುಕ್ತೀವಿ ನೋಡಿ ನಾವು ತುಂಬಾ ದಿವಸ, ಅದೇ ಬಹಳ ದೊಡ್ಡದು, ಅದೇ ಬಹಳ ದೊಡ್ಡದು. ಮತ್ತೆ ಅದನ್ನ ನಿಭಾಯಿಸೋದೇ ಕಷ್ಟ ಇರೋದು. ಗೊತ್ತಿಲ್ಲದೆ ಇರೋ ಮನೆ, ಗೊತ್ತಿಲ್ಲದೆ ಇರೋ ಜನ, ಗೊತ್ತಿಲ್ಲದೆ ಇರೋ ಸ್ವಭಾವ, ಗೊತ್ತಿಲ್ಲದಿರೋ ರೀತಿ ನೀತಿನ ಒಂದು ಆರು ತಿಂಗಳೊಳಗೆ ಕೈಯಲ್ಲಿ ಇಟ್ಕೊಂತಲ್ಲಲ್ರಿ ಹೆಣ್ಣು ಅನ್ನಕ್ಕೆ ಎಷ್ಟ್ ಕಷ್ಟ ಅಲ್ವಾ ಅದನ್ನ ಮಾಡೋದು, ಎಷ್ಟ್ ಕಷ್ಟ. ಅದನ್ನ ಮಾಡುವ ತಾಯಂದರಿಗೆ ಕಾವ್ಯ ನಮಸ್ಕಾರ ಮಾಡತ್ತೆ. ಇಷ್ಟರ ಮಟ್ಟಿಗೆ ಎಲ್ಲವನ್ನು ಮಾಡ್ತಾಳಲ್ಲ ಆಕೆ ಅಂತ ಹೇಳಿ ನಮಸ್ಕಾರ ಮಾಡತ್ತೆ. ಹೀಗಾಗಿ ಅವರ ಮನೆ ಬರೀ ಮನೆಯಾಗದೆ ಕುಟೀರವಾಗಿತ್ತು, ಶಾಂತಿ ಇತ್ತು, ತಾಯಿ ಅಲ್ಲಿತ್ತು. ಮತ್ತೆ ಪ್ರಜ್ಞಾ ಇದ್ದದ್ದು ಹೇಗೆ? ಪತಿ ಅಂತಂದ್ರೆ ಅವನೊಬ್ಬನೇ. ಒಂದು ವಚನ ಇದೆ, ನಂಬಿದವನಿಗೆ ಸತಿ ಓರ್ವಳು, ನಂಬಿದವಳಿಗೆ ಗಂಡನೋರ್ವನು, ನಂಬಿದವನಿಗೆ ದೇವನೋರ್ವನು. ಒಂದ್ ಸರಿ ನಾವು ಬಾಳ್ವೆಗೆ ಬಂದ್ವಿ ಅಂತ ಅಂದ್ರೆ ಕೊನೆಯವರೆಗೂ ಅದನ್ನ ಉಳಿಸ್ಕೊಂಡು ಹೋಗ್ಬೇಕು. ಅದ್ ಏನೇ ಕಷ್ಟ ಬರ್ಲಿ, ಅದ್ ಏನೇ ತೊಂದರೆ ಇರ್ಲಿ, ಅದು ಹೇಗಾದ್ರೂ ಇರ್ಲಿ, ಕೊನೆಯವರೆಗೆ ನಡೆಸ್ಕೊಂಡು ಹೋಗೋದಿದೆಯಲ್ಲ, ಅದು ಬಹಳ ಕಷ್ಟದ ಕೆಲಸ. ನಿಮ್ಮಲ್ಲಿ ಇನ್ನೊಂದು ವಾಕ್ಯ ಬರುತ್ತೆ, ಕಡ್ಡಿ ಮುರಿದು ಹಾಕಿದ್ರು ಅಂತ ಹೇಳಿ. ಇಲ್ಲಿರೋರೆಲ್ಲ ಸ್ವಲ್ಪ ದೊಡ್ಡವರೇ ಇದ್ದೀರಿ, ಗೊತ್ತಿದೆ ಹಾಗಂದ್ರೆ ಏನು ಅಂತ ಅಂತ. ಕಡ್ಡಿ ಮುರಿಯೋದು ಅಂದ್ರೆ ಏನು ಅಂತ ಅಂತ. ಕಡ್ಡಿನ ಮುರಿದೇ ಇರೋ ಹಾಗೆ ಜೋಪಾನ ಮಾಡ್ಕೊಂಡು ಹೋಗ್ಬೇಕಲ್ಲ. ಗಟ್ಟಿ ಮರದ ಕೊಂಬೆ ಆದ್ರೆ ಮುರಿದೇ ಇರೋ ಹಾಗೆ ನೋಡ್ಕೋಬೇಕು. ಇದು ಕಡ್ಡಿ ಮದುವೆ ಆದ ಬದುಕು ಅನ್ನೋದು ಯಾವತ್ತೂ ಮುರಿದೇ ಇರೋ ಮಟ್ಟಿಗೆ ಅದನ್ನ ನೋಡ್ಕೊಂತ ಹೋಗ್ಬೇಕಲ್ಲ. ಹಾಗೆ ಇವರು ಬದುಕನ್ನ ನೋಡ್ಕೊಂಡಿದ್ರು. ಬಹಳ ದಿವಸ ಆಯ್ತು.
ಸಂತಾನ ಆಗಿರ್ಲಿಲ್ಲ. ಹೆಣ್ಣು ಮಕ್ಕಳ ಬದುಕಲ್ಲಿ ಸಂತಾನ ಇಲ್ಲ ಅಂದ್ರೆ ಆಕೆಗೆ ಆಗುವ ದುಃಖ ಬಹಳ ದೊಡ್ಡದು. ನಮ್ಮ ಸಮಾಜನೂ ಏನ್ ಸುಮ್ಮನಿರೋದಿಲ್ಲ. ಏನೂ ಗೊತ್ತಿಲ್ಲದೆ ಆಕೆಗೆ ಮಕ್ಕಳಿಲ್ಲ ಅಂತ ಹೇಳಿ ಪಕ್ಕಕ್ಕೆ ನಿಲ್ಲಿಸಿಬಿಡುತ್ತೆ. ಆದ್ರಿಂದ ಗಂಡ ಹೆಂಡತಿ ಇಬ್ಬರು ಕೂಡ ಮಕ್ಕಳಿರಬೇಕು ಅನ್ನುವ ಕಾರಣಕ್ಕೆ ಭಗವಂತನನ್ನ ಪ್ರಾರ್ಥನೆ ಮಾಡ್ತಾರೆ. ಯಾಕೆಂದ್ರೆ ಯಾವ ಕಡೆ ನೋಡಿದ್ರು ಕೂಡ ಒಂದು ಕರು ಓಡ್ ಬಂದು ತಾಯಿ ಹತ್ರ ನಿಂತು ಹಾಲು ಕುಡಿಯುತ್ತೆ, ಆವಾಗ ಸಂತಾನ ಬೇಕು ಅನ್ಸುತ್ತೆ. ಒಂದು ಗುಬ್ಬಚ್ಚಿ ಗುಟುಕ್ ಕೊಡುತ್ತಲ್ಲ ಮರಿಗಳಿಗೆ, ಅದನ್ನ ನೋಡಿದಾಗ ಮನೆಯಲ್ಲಿ ಮಕ್ಕಳು ಇರಬೇಕು ಅನ್ಸುತ್ತೆ. ಮತ್ತೆ ಆ ಮಕ್ಕಳಿಲ್ಲದ ಮನೆಯಲ್ಲಿ ಏನೂ ಆಗೋದೇ ಇಲ್ಲ. ನಮ್ಮ ಹಳ್ಳಿ ಕಡೆ ಒಂದು ಒಳ್ಳೆ ಬೈಗುಳ ಇದೆ. ಬೈಯಕ್ ಬರತ್ತಲ್ಲಲ್ರಿ ನಿಮ್ಮೆಲ್ರಿಗೂ? ಬರತ್ತಾ ಇಲ್ವಾ? ನಮ್ಮ ಹಳ್ಳಿನಲ್ಲಿ ಬಹಳ ಚೆನ್ನಾಗಿ ಬೈತಾರೆ. ಮೊದಲನೇ ವಾಕ್ಯ ಹೇಗೆ ಅಂದ್ರೆ, ನಮ್ಮ ಭಾಗದಲ್ಲಿರೋ ಮಾತಿದು, ನಿನ್ ತಾಳಿ ಕಡೀಲಿ ಅಂತ ಬೈತಾರೆ. ಎರಡನೇದು, ನಿಮ್ ಮನೆ ಹೊಸ್ಲು ರಂಗೋಲಿ ಹಾಳಾಗ್ಲಿ ಅಂತ ಹೇಳಿ ಬೈತಾರೆ. ನಿನ್ ತಲೆ ಹೂವು ಕಿತ್ತೋಗ್ಲಿ ಅಂತ ಬೈತಾರೆ. ಈ ಮೂರು ಬೈಗುಳವನ್ನ ಎಲ್ಲಾ ಹೆಣ್ಣು ಮಕ್ಕಳು ಗೌರವದಿಂದ ಸ್ವೀಕಾರ ಮಾಡ್ತಾರೆ. ಯಾಕೆ ಅಂದ್ರೆ, ಮೊದಲನೇದಿದೆಯಲ್ಲ ತಾಳಿ ಕಡ್ದು ಹೋಗೋದು ಅಂತ ಹೇಳಿ, ಹಾಲು ಕುಡಿಸಿದ ಮಗು ಎಲ್ಲ ಅಮ್ಮಂದರ ಕೊರಳ ಮಾಂಗಲ್ಯ ಸರನ ಇಟ್ಕೊಂಡೇ ಅದು ಆಟ ಆಡೋದು. ಅದಕ್ಕೆ ನಮಗೆ ಎಷ್ಟು ಲಕ್ಷಾಂತರ ರೂಪಾಯಿ ಕೊಟ್ಟಿದ್ರು ಅದೊಂದು ಸರ ಆಗಿರುತ್ತೆ ನಮಗೆ. ಅದಕ್ಕೆ ಅದು ಬಹಳ ಪ್ರೀತಿಯ ವಸ್ತು. ಹೆಚ್ಚು ಕಡಿಮೆ ಎಲ್ಲ ತಾಯಂದ್ರು ಸರ ಕಿತ್ಕೊಂಡೇ ಕಿತ್ಕೊಂಡಿರ್ತೀರಿ ಒಂದಲ್ಲ ಒಂದು ಸರಿ ಮಕ್ಕಳನ್ನ ಹೆತ್ತ ಮೇಲೆ. ಅಂಥದೊಂದು ಭಾಗ್ಯ ಇದೆಯಲ್ಲ, ಆ ಮಗು ಸರವನ್ನ ಇಟ್ಕೊಂಡು ಆಡಾಡಿ ಜಗ್ಗಿ ತೂಗಿಸಿ ಕೀಳೋದಿದೆಯಲ್ಲ, ಆ ಭಾಗ್ಯ ಇರ್ಬೇಕು ಯಾವಾಗ್ಲೂ. ಮತ್ತೆ ಯಾವುದೇ ಮಗು ಆದ್ರೂ ಅಮ್ಮಂದ್ರು ತಲೆಯಲ್ಲಿ ಹೂವ ಮುಡ್ಕೊಂಡಿದ್ರೆ ಮೊದಲು ಕಿತ್ತಾಕತ್ತೆ, ಪರ್ರ ಅಂತ ಹೀಗೆ ಎಳೆಯುತ್ತೆ ಕೈಯಿಂದ ಅದನ್ನ. ಹಾಗಾಗಿ ಕೂದಲಲ್ಲಿರೋ ಹೂವ ಕೀಳಕ್ಕೆ ಅದಕ್ಕೆ ಒಂದಕ್ಕೆ ಅಧಿಕಾರ ಇರೋದು. ತಲೆ ಕೂದಲಲ್ಲಿ ಮುಡ್ಕೊಂಡಿರೋ ಅಮ್ಮ ಸಿಂಗಾರವಾಗಿ ಬಂದ ಮೇಲೆ ಆ ಕೂದಲಲ್ಲಿರೋ ಹೂವಿನ ದಂಡ ಎಳೆಯಕ್ಕೆ ಮಗನಿಗೆ ಮಾತ್ರ ಅಧಿಕಾರ. ಎತ್ಕೊಂಡಿರ್ತೀವಲ್ಲ, ಸೀದಾ ಅಲ್ಲಿ ಕೈ ಹಾಕಿ ಎಳಿತಾನೆ, ಅದು ಕೆಳಗೆ ಬೀಳತ್ತೆ. ಅದಾಗಿ ಆದಾಗ ಸಂತಾನವಾಗಿರುತ್ತೆ. ಮೂರನೆಯದು, ಎಷ್ಟೇ ದೊಡ್ಡ ಮನೆ ಕಟ್ಕೊಂಡಿರ್ಲಿ, ರಂಗೋಲಿ ಹಾಕಿದ ಮೇಲೆ ಅಂಬೆಗಾಲಿಡುವ ಮಗು ಬಂದು ಮೊದಲು ಅಳಿಸೋದು ಹೊಸ್ಲಿಗೆ ಬರ್ದಿರೋ ರಂಗೋಲಿನ. ನಾವ್ ಎಷ್ಟೇ ಸಿರಿವಂತಿಕೆಯಿಂದ ಅಚ್ಚೆ ಮಾಡಿದ್ರೂ ಕೂಡ ಮಗು ಬಂದು ಹೊಸಲಲ್ಲಿರೋ ರಂಗೋಲಿನ ಅಳಿಸಿ ಕುಂಕುಮವನ್ನು ಹೀಗೆ ಒರೆಸತ್ತೆ. ಅದನ್ನ ನೋಡಿದ ತಕ್ಷಣ ಗೊತ್ತಾಗತ್ತೆ ಇಲ್ಲಿ ಈ ಮನೆಯಲ್ಲಿ ಮಗು ಇದೆ ಅಂತ ಹೇಳಿ. ಹಾಗಾಗಿ ಈ ಮೂರು ಹೆಣ್ಣಿಗೆ ಸಿಗಲಿ ಅನ್ನುವಂತ ಒಂದು ಬಹಳ ಪ್ರೀತಿ ತುಂಬಿದ ಬೈಗುಳವನ್ನು ನಮ್ಮ ಕಡೆ ಹೇಳ್ತಾರೆ. ಅಂಥದ್ದಾಗ್ಲಿ ಪ್ರತಿ ಹೆಣ್ಣಿಗೂ ಕೂಡ. ಕೆದರ್ಕೊಂಡಿದ್ಲೆ ಆಕೆ ಕೂದ್ಲನ್ನ ಅಂತ ಹೇಳಿ ಅಂದ್ರೆ ಮಗು ಎತ್ಕೊಂಡಿದ್ದಾಳೆ ಅಂತ ಅರ್ಥ. ಸಿಕ್ಕಾಪಟ್ಟೆ ಸಿಕ್ಕದಂಗೆ ಕೂದ್ಲು ಮುಖದ ಮೇಲೆ ಬಂದಿದ್ರೆ ಮಗು ಎತ್ತಿದ ತಾಯಿಯ ಕೂದಲನ್ನ ಎಳೆದಿದೆ ಅಂತ ಹೇಳಿ ಅಂಥದೊಂದು ಆಗಬೇಕು. ಅದರ ಜೊತೆಗೆ ಇನ್ನೊಂದು ತ್ರಿಪದಿ ಹೇಳ್ತಾರೆ ನಮ್ಮಲ್ಲಿ, ಮಕ್ಕಳಿರೋ ಮನೆಯಲ್ಲಿ ಬಾಗ್ಲು ಹಾಕಕ್ಕಾಗಲ್ಲ ಅಂತ. ಕೂಸು ಇದ್ದ ಮನೆಗೆ ಬೀಸಣಿಗೆ ಯಾತಕ, ಕೂಸು ಕಂದಯ್ಯ ಒಳ ಹೊರಗ ಆಡಿದರ ಬೀಸಣಿಕೆ ಗಾಳಿ ಸುಳಿದಾವ. ನೀವು ಬಾಗ್ಲಾಕೊಂಬಂದ ತಕ್ಷಣ ಅದ್ ಕೇಳೋ ಮೊದಲನೇದು ಅಂದ್ರೆ ಅಮ್ಮ ಬಾಗ್ಲು ತೆಗಿತೀಯ, ಬಾಗ್ಲು ತೆಗೆದ್ರೆ ಮಗು ಮತ್ ಕೇಳುತ್ತೆ, ಅಮ್ಮ ಬಾಗ್ಲು ಹಾಕಿ ಬಿಡು ಅಂತ ಹೇಳಿ. ಇಡೀ ಕೆಲಸವನ್ನ ತಾಯಂದ್ರಷ್ಟು ಪ್ರತಿದಿನ ಮಾಡ್ತಾರೆ. ಅಂಥದ್ ಆಗ್ಲಿ ಅಂತ ಹೇಳಿ ಪ್ರಾರ್ಥನೆ ಮಾಡಿದಾಗ ಅವರಿಗೆ ಗರ್ಭವಾಯಿತು. ಅದಕ್ಕೊಂದು ಸಂಸ್ಕಾರವನ್ನು ಕೂಡ ಗರ್ಭದಲ್ಲಿದ್ದಾಗಲೇ ಕೊಟ್ರು. ಗರ್ಭಕದು ಸಂಸ್ಕಾರ.
ಗರ್ಭಕದು ಸಂಸ್ಕಾರ ಲಿಂಗವನು ಇರಿಸುಲ್ಲಾನಂದದಲ್ಲಿ ಸಾಗಿರಲು ಅರಳು ಮುಖಿ ಶುಭ ದಿನದಿ ಶಿಶುವಿಗೆ ಜನ್ಮ ಕೊಡಲಾಗ ಸರಿಯೇ ಆ ದಿನ ಲಿಂಗ ತಂದೆಗೆ ಇರಿಸುತ್ತ ಆ ನಾರಿಯರು ಚಂದದಿ ಸರಸದಿಂದ ಒಡಗೂಡುತ್ತ ಆ ಪರಿಣಾಮಕರಣನು.
ಗರ್ಭದಲ್ಲಿ ಮಗು ಇರಬೇಕಾದ್ರೇನೆ ಲಿಂಗಧಾರಣೆಯನ್ನ ಮಾಡಲಾಗತ್ತೆ. ಅದು ತಾಯಿಗೂ ಕ್ಷೇಮ ಮತ್ತು ಒಳಗಿರುವಂತಹ ಮಗುವಿಗೂ ಕೂಡ ರಕ್ಷಾ ಕವಚ ತರ ಕೆಲಸ ಮಾಡುತ್ತೆ. ಹಾಗಾಗಿ ಲಿಂಗಧಾರಣೆಯನ್ನ ಮಾಡಿಸ್ಲಾಯಿತು. ಅದಾದ ನಂತರ ನಮ್ಮ ಪುಟ್ಟ ಮಗು, ಮೊದಲನೆಯ ಮಗು ಹುಟ್ಟಿದ್ದು ಗಂಡು ಮಗುವಾಯಿತು. ಎಲ್ಲರೂ ಸೇರಿದ್ರು ಬಹಳ ಸಂತೋಷ ತಂದಿದ್ರಿಂದ ಈ ಮಗುವಿಗೆ ಅಜಗಣ್ಣ ಅನ್ನುವ ಹೆಸರನ್ನ ಇಡ್ಲಾಯಿತು. ಎಲ್ಲರಿಗೂ ಬಹಳ ಸಂತೋಷ ಆಗ್ತಾ ಇತ್ತು. ಆ ಮಗುವೇ ಶಿವ ಭಕ್ತಿಯನ್ನ ಕೊಡುವ ಮಾದರಿಯಲ್ಲಿ ಬೆಳೀತಾ ಇರುತ್ತೆ. ಅದರ ಕಾಲಲ್ಲಿ ಹಾಕಿದಂತಹ ಗೆಜ್ಜೆ, ಅದು ಓಡಾಡಿದ ಕಡೆಯಲ್ಲೆಲ್ಲ ಸಣ್ಣ ಶಬ್ದವನ್ನ ಮಾಡ್ತಾ ಮಾಡ್ತಾ ಮಗು ಎಲ್ಲಿ ಓಡಾಡ್ತಾ ಇದೆ ಅನ್ನುವುದನ್ನ ತಿಳಿಸ್ತಾ ಇದ್ರೆ, ಮತ್ತೆ ಆ ಅಜಗಣ್ಣ ಇದ್ದದ್ದೇ ಮೌನದಲ್ಲಿ ಸಜ್ಜೆಯೊಳಗಿರುವಂತೆ. ಹೇಗೆ ಲಿಂಗವನ್ನ ಸಜ್ಜೆಯಲ್ಲಿ ಇಟ್ಟಾಗ ಮೌನ ಮತ್ತು ಶಾಂತ ಎರಡು ಇರುತ್ತೋ ಅದೇ ಮಾದರಿಯಲ್ಲಿ ಅಜಗಣ್ಣನಿದ್ದ. ಮಿಕ್ಕ ಮಕ್ಕಳ ಗಲಾಟೆಯೋ ತಾಪತ್ರಯವೋ ಅಜಗಣ್ಣನ ಕಡೆಯಿಂದ ಆಗಿರಲಿಲ್ಲ.
ಸುಂದರದ ಅಜಗಣ್ಣ ತೊದಲೊಳ ಹಂದರದ ಹೂಗಣ್ಣದ ಎದೆ. ಅಜಗಣ್ಣನ ಕಣ್ಣು ಹೂವು ಬಿಟ್ರೆ ಹ್ಯಾಕ್ ಕಾಣಿಸುತ್ತೋ ಆ ಮಾದರಿಯಲ್ಲಿ ಕಾಣಿಸ್ತಾ ಇತ್ತು. ಆತ ತಾಯಿಯ ಕೈಯ ಬೆರಳನ್ನ ಹಿಡ್ಕೊಂಡು ನಡೀತಾ ಇದ್ರೆ ಎಲ್ಲರೂ ನೋಡಿ ತುಂಬಾ ತುಂಬಾ ಸಂತೋಷವನ್ನ ಪಡ್ತಾ ಇದ್ರು. ಹೀಗೆ ಎಲ್ಲರೂ ಅಜಗಣ್ಣನ ಆಟ ಪಾಠ ಎಲ್ಲವನ್ನು ನೋಡ್ತಾ ಇದ್ರೆ ಅವನ ಬೆಣ್ಣೆಯಂತಹ ಭಾವ ಒಳ ಹೊರಗೆ ಪೂರ್ತಿಯಾಗಿ ಪಸರಿಸಿತ್ತು. ಪುಟಾಣಿ ಹುಡುಗ ಓಡಾಡ್ತಾ ಇದ್ರೆ ಶಿವಜ್ಞಾನವೇ ಓಡಾಡ್ತಾ ಇದೆಯೇನೋ ಅನ್ನುವ ಮಾದರಿಯಲ್ಲಿ ಕಾಣಿಸ್ತಾ ಇತ್ತು. ಪ್ರೀತಿಯೊಳು ಪಲ್ಲವಿಸುತ್ತ ಇರುವೆ ಮಾತ ಮೆಲಕಿಸಿದಂತೆ ಅಜಗಣ್ಣನ ಮಾತು ಇರ್ತಾ ಇತ್ತು. ಹೀಗೆ ಸಾಕಷ್ಟು ದಿನ ಕಳೀತು. ಆದ್ರೆ ಪ್ರಜ್ಞಾಳಿಗೆಲ್ಲೋ ಒಂದು ಕಡೆಗೆ ಒಂದು ಸಣ್ಣ ಕೊರಗು ಅನ್ನಿಸ್ತಾ ಇತ್ತು. ಮಗನೇನೋ ಆಯ್ತು, ಆದ್ರೆ ಮುಂದಕ್ಕೆ ಬೇರೆ ಏನೋ ಬೇಕಿದೆ ಅನ್ನುವುದು ಪ್ರಜ್ಞಾಳಿಗೆ ಭಾವವಿತ್ತು. ಕೊನೆಗೆ ಅವಳಿಗೆ ಅರ್ಥ ಆಗಿದ್ದು ಹೆಣ್ಣು ಮಗಳ ಆಸೆ ನನ್ನ ಒಳಗಿದೆ ಅನ್ನುವಂಥದ್ದು.
ಹೆಣ್ಣು ಮಗಳ ಆಶೆಯೊಳಗೆ ಇರುವಿಕೆಯನ್ನೇ ಬಯಸದ ನಾರಿಯಾವಳು ಕಣ್ಣೆದುರು ಪರಿಯಾರತಿಗೆ ಬೇಕೆನುವ ಜನವಾಣಿ ಹೊನ್ನಿ ಹುಳದಿಹ ಬೆಳಕದುವೆಯ ಸನ್ನವಾಗಿರುವಂತೆ ನಿಜವಿಹುದು ಎಂದಿರಿದುವೆ ತರಂಗರ ನೆನೆಯೊಳಿಹುದ.
ಹೆಣ್ಣು ಮಕ್ಕಳು ಬೇಕು ಅನ್ನುವಂಥ ಆಸೆ ಬಹಳ ಸಹಜವಾಗಿ ಆಕೆಗಾಯಿತು. ಬಾಯಲ್ಲಿ ಹೇಳ್ತೀವಿ, ಆರತಿ ಎತ್ತೋದಿಕ್ಕೊಂದು ಹೆಣ್ಣು ಮಗು ಮನೆಯಲ್ಲಿ ಬೇಕು ಅಂತ ಹೇಳಿ. ಯಾಕೆಂದ್ರೆ ಒಂದು ಹೆಣ್ಣು ಮಗು ಮನೆಯಲ್ಲಿದ್ರೆ ಆ ಮನೆಯ ಚಂದವೇ ಬಹಳ ಬೇರೆ. ಮನೆಯೊಳೆನಿಸುತ್ತ ಅನ್ನಪೂರ್ಣೆಯು ಮನದೆನಿಕೆ ಸೇವಾರ್ಥ ಭಾವದೊಳು ಉಳಿಸುವಿಕೆಯೊಳದೇ ಸುಧಾಂಶು ಸದಾ ಅಂತಃಕರಣ ಸರಿ. ಒಂದು ಹೆಣ್ಣು ಮಗು ಮನೆ ಒಳಗಡೆಗೆ ಇದ್ರೆ ಅದು ಸದಾ ಮುಂದೆ ಬರುತ್ತೆ. ಬಂದವರನ್ನ ಒಳಗೆ ಬನ್ನಿ ಕೂಡಿ.